ಸಿಂಹರಾಶಿಯ ಸ್ತ್ರೀಯರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಕರೆಕ್ಟಾಗಿ ಕೇಳಿದಿರ ನೀವು, ಸ್ತ್ರೀಯರಿಗೋಸ್ಕರ ವಿಶೇಷವಾಗಿರತಕ್ಕಂತಹ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಜೂನ್ ತಿಂಗಳ ಮಾಸ ಭವಿಷ್ಯ ಸ್ತ್ರೀಯರಿಗೆ, ಸಿಂಹರಾಶಿಯ ಸ್ತ್ರೀಯರಿಗೆ ಒಂದು ವಿಭಿನ್ನವಾದ ಹೊಸದಾದಂತಹ ಪ್ರಯತ್ನ ಇದು. ಸೊ ಆದ್ರಿಂದ ಪ್ರತಿ ಸಿಂಹರಾಶಿಯ ಪ್ರತಿಯೊಬ್ಬರು ಸ್ತ್ರೀಯರು ಇದನ್ನು ನೋಡೋರು ಅಕ್ಕ ತಂಗಿಯರಾಗಿರಬಹುದು, ತಾಯಂದಿರ ಸ್ವರೂಪ, ದಯವಿಟ್ಟು ಇದನ್ನ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡಿ. ಒಂದು ಹೊಸ ಕಾನ್ಸೆಪ್ಟ್ ತರ ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ಆದ್ರಿಂದಾಗಿ ಪ್ರತಿಯೊಬ್ಬ ಸ್ತ್ರೀಯರಿಗೂ ಇದನ್ನ ರೀಚ್ ಆಗ್ಬೇಕಾದ್ರಿಂದ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಜೂನ್ ತಿಂಗಳ ಮಾಸ ಭವಿಷ್ಯದಲ್ಲಿ ಸ್ತ್ರೀಯರ ಮಾಸ ಭವಿಷ್ಯ ಜೂನ್ ತಿಂಗಳಿಂದು ಸಿಂಹರಾಶಿಯವರದ್ದು. ಮೊದಲನೇದಾಗಿ ಬಂಗಾರದ ವಿಚಾರಕ್ಕೆ ಬರೋಣ. ಬಂಗಾರ ಖರೀದಿ ಮಾಡ್ತೀರಾ? ಸ್ತ್ರೀಯರು ಅಂದ ತಕ್ಷಣ ಬಂಗಾರ ಗುರುಗಳೇ ಖರೀದಿ ಮಾಡೋ ಯೋಗ ಇದೆಯಾ, ರೇಟ್ ಏನೋ ರೇಟ್ ಜಾಸ್ತಿ ಆಗಿದೆ ಅಂತಿರಲ್ಲ. ಖಂಡಿತವಾಗಿ ಜೂನ್ ತಿಂಗಳಲ್ಲಿ ಬಂಗಾರ ಖರೀದಿ ಮಾಡುವಂತಹ ಯೋಗ ಫಲ ಜಾಸ್ತಿ ಇದೆ. ಅದು ಕೂಡಿಟ್ಟು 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 ಕೂಡಿಟ್ಟಿದ್ದ ಹಣವನ್ನೆಲ್ಲ ತೆಗೆದುಕೊಂಡು ಹೋಗಿ ಬಂಗಾರವನ್ನ ಖರೀದಿ ಮಾಡುವ ಯೋಗ ಫಲ ಇದೆ. ಆದ್ರೆ ನೀವು ಅನ್ಕೊಂಡಷ್ಟು ಗ್ರಾಮ್ ತಗೊಳಲ್ಲ, ನೀವು ಸ್ವಲ್ಪ ಕಡಿಮೆ ತಗೊಳ್ತೀರಾ ಅಂತ ಕಂಡು ಬರ್ತಾ ಇದೆ. ಅನ್ಕೊಂಡಿದ್ಕಿಂತ ಜಾಸ್ತಿ ಗ್ರಾಮ್ ಆಗ್ಬಿಟ್ರೆ ಸಾಲ ಆಗ್ಬಿಡುತ್ತೆ ಅಂತ ಕಂಡು ಬರ್ತಾ ಇದೆ. ಸೊ ಅದರಿಂದ ಮಧ್ಯದಲ್ಲಿ ನಿಮ್ಮ ಸೇವಿಂಗ್ಸ್ ಎಲ್ಲೂ ಕಾಣ್ತಾ ಇಲ್ಲ ನನಗೆ. ಒಂದೇ ಬಂಗಾರದ ಪ್ರಮಾಣ ನೀವು ಅನ್ಕೊಂಡಿದ್ದಕ್ಕೆ ಕಡಿಮೆ ಆಗುತ್ತೆ, ಅಥವಾ ನೀವು ಅನ್ಕೊಂಡಷ್ಟೇ ಬಂಗಾರ ಬಂದ್ಬಿಟ್ರೆ ಸಾಲ ಜಾಸ್ತಿ ಆಗ್ಬಿಡುತ್ತೆ. ಇದು ಸ್ವಲ್ಪ ಜಾಸ್ತಿ ಕಂಡು ಬರ್ತಾ ಇದೆ. ಅದು ಹದಿನಾಲ್ಕನೇ ತಾರೀಕಿನ ನಂತರ, ಜೂನ್ ತಿಂಗಳ ಹದಿನಾಲ್ಕನೇ ತಾರೀಕಿನ ನಂತರ ಸ್ವಲ್ಪ ಬಂಗಾರವನ್ನ ಖರೀದಿ ಮಾಡುವಂತಹ ಯೋಗ ಫಲಗಳಿದೆ. ಹದಿನಾಲ್ಕನೇ ತಾರೀಕಿನ ತನಕ ನೀವು ಸೀರೆ ಅದು ಇದು ಬಟ್ಟೆ ಮೇಲೆ ದುಡ್ಡು ಖರ್ಚು ಮಾಡ್ತೀರಾ, ಹದಿನಾಲ್ಕರ ನಂತರ ಬಂಗಾರವನ್ನು ಖರೀದಿ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ. ಹದಿನಾಲ್ಕರ ತನಕ ನೀವು ಮಾಡಿದಂತಹ ಎಡವಟ್ಟುಗಳು ಹದಿನಾಲ್ಕರ ನಂತರ ಬಂಗಾರವನ್ನ ನೀವು ಅನ್ಕೊಂಡ ಪ್ರಮಾಣದಲ್ಲಿ ಖರೀದಿ ಮಾಡದೇ ಇರ್ಲಿಕ್ಕೆ ಕಾರಣ ಆಗ್ಬಿಡುತ್ತೆ. ಇನ್ನು ಆರೋಗ್ಯ ಹೆಂಗಿರಲಿದೆ ಅಂತಂದ್ರೆ ವಿಶೇಷವಾಗಿ ನನಗೆ ಮಾನಸಿಕ ಒತ್ತಡ ಮಾತ್ರ ಕಂಡು ಬರ್ತಾ ಇದೆ, ಇನ್ನಂತ ವಿಶೇಷವಾದಂತಹ ಸಮಸ್ಯೆಗಳು ಕಂಡು ಬರ್ತಾ ಇಲ್ಲ. ಇನ್ನು ಬಹಳ ಮುಖ್ಯವಾಗಿ ಅವಿವಾಹಿತ ಸಿಂಹರಾಶಿಯ ಸ್ತ್ರೀಯರಿಗೆ ವಿವಾಹದ ವಿಚಾರವಾಗಿ ಆಗಲಿ ಅಥವಾ ವಿವಾಹಿತ ಸ್ತ್ರೀಯರಿಗೆ ದಾಂಪತ್ಯದ ವಿಚಾರವಾಗಿ ಹೇಗಿರಲಿದೆ ಅಂತ ನೋಡ್ಲಿಕ್ಕೆ ಹೋದ್ರೆ ಬಹುಮುಖ್ಯವಾಗಿ ಹೇಳ್ತೇನೆ, ಉದ್ಯೋಗದಲ್ಲಿ ಆಲ್ರೆಡಿ ಇರ್ತಕ್ಕಂಥ ಸಿಂಹರಾಶಿಯ ಸ್ತ್ರೀಯರು ಜಾಬ್ ಏನು ವಿವಾಹಕ್ಕೋಸ್ಕರನು ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಆದ್ರೆ ನಿಮಗೆ ಹದಿನಾಲ್ಕನೇ ತಾರೀಕಿನ ಒಳಗೆ ಪ್ರಯತ್ನ ಜಾಸ್ತಿ ಮಾಡಿ ಚೆನ್ನಾಗಿದೆ. ಹದಿನಾಲ್ಕರ ನಂತರವೂ ಮುಂದೆ ವರಿಸ್ತೀನಿ ಅಂತಂದ್ರೆ ಈ ವಿದ್ಯಾರ್ಜನೆ ಮುಗಿದಿರುತ್ತೆ, ಮನೇಲೇ ಇರ್ತಾರೆ, ತಂದೆ ತಾಯಿ ಪ್ರಯತ್ನ ಮಾಡ್ತಿರ್ತಾರೆ ಅನ್ನೋದಲ್ಲ, ಆ ಕ್ಯಾಟಗರಿಯಲ್ಲಿ ಬರ್ತಕ್ಕಂತಹ ಸಿಂಹರಾಶಿಯ ಸ್ತ್ರೀಯರಿಗೆ ವಿವಾಹದ ವಿಚಾರ ಹದಿನಾಲ್ಕರ ನಂತರ ಚೆನ್ನಾಗಿರತಕ್ಕಂಥದ್ದು. ಈಗ ಮದುವೆ ಆಗೋಗಿದೆ ಸಿಂಹರಾಶಿಯ ಸ್ತ್ರೀಯರು, ಗಂಡನ ಆರೋಗ್ಯ ಹೆಂಗಿರುತ್ತೆ ಗುರುಗಳೇ ಅಂತ ಕೇಳ್ಬೋದು. ಆ ಅದೇ ನಿಮಗೆ ಸೌಭಾಗ್ಯ. ಸೊ ಆದ್ರಿಂದ ಅದ್ರ ವಿಚಾರಕ್ಕೆ ಬಂದಾಗ ಹೋದ್ರೆ ಸಿಂಹರಾಶಿಯವರಿಗೆ ಬಹುಮುಖ್ಯವಾಗಿ ಯಜಮಾನರಿಗೆ ಸುತ್ತಾಟ ಓಡಾಟ ತುಂಬಾ ಜಾಸ್ತಿ ಆಗತ್ತೆ. ಅದರಿಂದ ಸ್ವಲ್ಪ ದಣಿತಾರೆ, ಅದರಿಂದ ಸ್ವಲ್ಪ ಅಶಕ್ತತೆ, ಅದರಿಂದ ಸ್ವಲ್ಪ ಆರೋಗ್ಯ ಬಾಧೆ ಕಂಡು ಬರ್ತಾ ಇದೆ. ಸಿಕ್ಕಾಪಟ್ಟೆ ಓಡಾಟ ಆಗ್ಬಿಡುತ್ತೆ ನಿಮ್ಮ ಯಜಮಾನರಿಗೆ, ಅದ್ರ ಬಗ್ಗೆ ಗಮನಿಸಿ. ಇನ್ನು ದಾಂಪತ್ಯ ಕಲಹಗಳು, ಗಂಡಂದಿಗೆ ನಿಮ್ಗೆ ಜಗಳ ಮನಸ್ತಾಪಗಳು ಅಂತ ನೋಡಿದಾಗ ಅಂತ ತೀರಾ ಜಾಸ್ತಿ ಅಂತದ್ದೇನಿಲ್ಲ, ಬಟ್ ಸ್ವಲ್ಪ ಮಟ್ಟಿಗಂತೂ ಇದೆ. ಯಾಕೆಂದ್ರೆ ರವಿ ಹಾಗೂ ಶುಕ್ರನ ಯುತಿ ಇದೆಯಲ್ಲ, ಅದು ಒಂದ್ ಸ್ವಲ್ಪ ದುಡ್ಡಿನ ವಿಚಾರವಾಗಿ ಗಂಡ ಹೆಂಡತಿ ಕಿತ್ಲಾಡ್ತೀರಾ ಅನ್ನೋಂತ ಕಂಡು ಬರ್ತಾ ಇದೆ. ನೀವೊಂದ್ ಸ್ವಲ್ಪ ಸೋತ್ರೆ ಒಳ್ಳೇದಾಗಿತ್ತು. ನೀವು ಸಿಂಹರಾಶಿಯವರು ಸೋಲಲ್ಲ, ಅಂದ್ರೆ ಸೋಲು ಒಪ್ಕೊಳಲ್ಲ. ವಿವಾಹಿತ ಸಿಂಹರಾಶಿಯ ಸ್ತ್ರೀಯರಿಗೆ ಅತ್ತೆ ಮಾವನ ಜೊತೆಗೆ ಯಾವ ರೀತಿಯಲ್ಲಿ ಇರಬಹುದು ಅಂತ ಕೇಳಲಿಕ್ಕೆ ಹೋದಾಗ, ಮಾವನ ಆರೋಗ್ಯ ಸ್ವಲ್ಪ ಸಮಸ್ಯೆಯಾಗಿ ಅದರಿಂದ ನಿಮ್ಮ ಮನೆಯಲ್ಲಿ ಒಂದ್ ಸ್ವಲ್ಪ ಕಿರಿಕಿರಿ, ಅತ್ತೆ ಕಡೆಯಿಂದ ಸ್ವಲ್ಪ ಕಿರಿಕಿರಿ ಅನ್ಸುತ್ತೆ. ಬಟ್ ಮಾವನ ಆರೋಗ್ಯವೇ ದೊಡ್ಡ ಕನ್ಸರ್ನ್ ಆಗುತ್ತೆ ಜೂನ್ ತಿಂಗಳಲ್ಲಿ ಅಂತ ಕಂಡು ಬರ್ತಾ ಇದೆ. ಮಾವನ ಆರೋಗ್ಯದ ಬಗ್ಗೆ ಗಮನಿಸಿ. ಇನ್ನು ಪಿತ್ರ ಏನು ತವರು ಮನೆಯ ವಿಚಾರಗಳನ್ನ, ತವರು ಮನೆಯ ವಿಚಾರಗಳು ಬಂದಾಗ ಹದಿನಾಲ್ಕನೇ ತಾರೀಕಿನ ನಂತರ ನಿಮ್ಮ ಸಹೋದರ ಸಹೋದರರು, ನಿಮ್ಮ ಅಣ್ಣ ತಮ್ಮ ಯಾರಿರ್ತಾರಲ್ಲ ತವರು ಮನೆ, ಅವರ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ. ನಿಮಗೆ ಏನ್ ದುಡ್ಡು ಬೇಕಾ ದುಡ್ಡು ಕೊಡ್ತಾರೆ, ಸಪೋರ್ಟ್ ಬೇಕಾ ಸಪೋರ್ಟ್ ಮಾಡ್ತಾರೆ. ಹದಿನಾಲ್ಕರ ನಂತರ, ಹದಿನಾಲ್ಕರ ತನಕ ಅವ್ರಿಗೆ ಪುರ್ಸತ್ತಿರಲ್ಲ, ಅವ್ರು ನಿಮ್ಗೆ ಎಲ್ಲಿಂದ ಆ ಬರ್ತೀನಿ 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 ಅಂತ ಇರ್ತಾರೆ. ಬಟ್ ತಂದೆ, ನಿಮ್ಮ ತಂದೆ ಬಂತು, ನಿಮ್ಮ ಮಾವ ಬಂತು, ಇವರಿಬ್ಬರಿಗೆ ಆರೋಗ್ಯ ಸ್ವಲ್ಪ ಹಾಳಾಗುವ ಸಾಧ್ಯತೆ ಜಾಸ್ತಿ ಕಂಡು ಬರ್ತಾ ಇದೆ, ಅದ್ರ ಬಗ್ಗೆ ಗಮನಿಸಿ. ಮಕ್ಕಳ ವಿಚಾರ ಹೇಗೆ ಅಂತ ಕೇಳಲಿಕ್ಕೆ ಹೋದ್ರೆ ಸಿಂಹರಾಶಿಯವರಿಗೆ ಸಂತಾನ ಇಲ್ಲದೆ ಇರತಕ್ಕಂಥವ್ರಿಗೆ ಸಂತಾನ ಪ್ರಯತ್ನ ಮಾಡ್ಬೋದು, ಏನಂತ ಏನು ತೀರಾ ಸಮಸ್ಯೆದಾಯಕವಾಗಿ ಏನಿಲ್ಲ. ಬಟ್ ಹದಿನಾಲ್ಕನೇ ತಾರೀಕಿನ ಒಳಗೆ ಪ್ರಯತ್ನ ಮಾಡ್ತಕ್ಕಂಥದ್ದು ಉತ್ತಮ ಅಂತ ಅನ್ನಿಸ್ತಾ ಇದೆ. ಆಲ್ರೆಡಿ ಮಕ್ಕಳು ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರವಾಗಿ ಖರ್ಚುಗಳು ಜಾಸ್ತಿ ಬರಲಿದೆ ಅಂತ ಕಂಡು ಬರ್ತಾ ಇದೆ. ಕೆಲವರಿಗೆ ಮಕ್ಕಳಿಂದಾಗಿ ಕೆಲವಿಷ್ಟು ಧನಾಗಮನ ಯೋಗವೂ ಇದೆ, ಮಕ್ಕಳಿಂದಾಗಿ ದುಡ್ಡು ಬರುವ ಯೋಗವೂ ಇದೆ, ಮಕ್ಕಳಿಗಾಗಿ ಒಂದಿಷ್ಟು ಖರ್ಚು ಯೋಗವೂ ಇದೆ. ಇದೆರಡೂ ಸ್ವಲ್ಪ ಸಮ್ಮಿಶ್ರವಾಗಿ ಇದೆ. ಬಟ್ ಮಕ್ಕಳಿಗಾಗಿ ಖರ್ಚು ಯೋಗ ಸ್ವಲ್ಪ ಜಾಸ್ತಿ ಇದೆ, ಪ್ರಮಾಣದಲ್ಲಿ ಜಾಸ್ತಿ ಇದೆ. ಸೊ ಆದ್ರಿಂದ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಇನ್ನೇನಿಲ್ಲ, ಬಹಳ ಮುಖ್ಯವಾಗಿ ಬಂಗಾರ ಅಡಕ್ ಅಡ ಹೋಗ್ಬಾರ್ದು ಅಂತಂದ್ರೆ ಮನೆಯಲ್ಲಿ ಬಂಗಾರದ ಆಭರಣ ಇದ್ರೆ ಐದು ಮೂರು ಅಥವಾ ಐದು ವೀಳ್ಯದೆಲೆನ ಹಿಂಗ್ ಸುತ್ತಬಿಟ್ಟು ಅರಿಶಿನದ ದಾರದಲ್ಲಿ ಅದನ್ನು ಕಟ್ಟಿಟ್ಬಿಡಿ. ಆ ಆಭರಣವನ್ನ ಧಾರಣೆ ಮಾಡ್ಕೊಳಕ್ ಹೋಗ್ಬೇಡಿ. ಒಂದು ಮೂರ್ ದಿನವೋ ಐದ್ ದಿನವೋ ಇಟ್ಟಾಗ ಅದು ಈಗ ಉದಾಹರಣೆಗೆ ಯಜಮಾನರು ಬಂದು ನಾಳೆ ಇದನ್ನ ತಗೊಂಡೋಗಿ ಗೋಲ್ಡ್ ಏನಾರ ಅಡ ಇಟ್ಬಿಟ್ಟಾರೆ, ಏನಾರು ಮಾಡ್ಬೇಕಾಯ್ತು, ಬೇರೆ ಏನೋ ದಾರಿ ಕಾಣ್ತಾ ಇಲ್ಲ ಅಂತ ಏನಾರು ಅಂದ್ರು, ಅಥವಾ ನಿಮಗೆ ಆ ಥರ ಏನಾರು ಅನ್ನಿಸ್ತು ಅಂತಂದ್ರೆ ಸೀದಾ ಮಾರ್ಕೆಟ್ಗೆ ಹೋಗಿ ಎಲೆ ತಗೊಂಬನ್ನಿ, ವೀಳ್ಯದೆಲೆನ ತಗೊಂಬಂದು ಅರ್ಶಿನದ ದಾರ ಮಾಡಿ ಆ ಆಭರಣಕ್ಕೆ ಕಟ್ಬಿಟ್ಟು ಇಟ್ಬಿಡಿ. ಏನೋ ಒಂದಾಗಿ ಮ್ಯಾಜಿಕ್ಕು ಅದು ತಪ್ಪೋಗುತ್ತೆ. ಬಂಗಾರ ಅಡ ಇಡೋದು ತಪ್ಪೋಗುತ್ತೆ, ಚಾನ್ಸ್ ತಪ್ಪೋಗುತ್ತೆ. ತಪ್ಪೋಗ್ಲಿ, ಬಂಗಾರ ಅಡ ಇಡೋವಂಥದ್ದು ಬಹಳ ದರಿದ್ರ, ಅದು ಮಾಡಬಾರ್ದು, ಆಯ್ತಲ್ವಾ? ಅದನ್ನು ಹೊರತುಪಡಿಸಿದರೆ ಬಹುಮುಖ್ಯವಾಗಿ ನೀವು ಆರಾಧನೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ವಿಷ್ಣು ಸಹಸ್ರನಾಮ. ಮನೆಯಲ್ಲಿ ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನ ಆದಷ್ಟು ಜೂನ್ ತಿಂಗಳಲ್ಲಿ ಜಾಸ್ತಿ ಜಾಸ್ತಿ ಪಠಿಸಿ. ಸ್ವಲ್ಪ ಸೌಭಾಗ್ಯದ ಯೋಗ ಬೇಕು. ಆ ಎಂಟನೇ ಮನೆಯ ರಾಹುವಿನ ಪ್ರಭಾವ ಆಗ್ಬಿಡತ್ತೆ. ಸೊ ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡಿ ಒಂದು ಕಂಕಣ ದಾರವನ್ನು ಕೊಡ್ತೇವೆ ಸಿಂಹರಾಶಿಯ ಸ್ತ್ರೀಯರು ಪ್ರತಿಯೊಬ್ಬರೂ ಸಹ ಅದನ್ನು ಧಾರಣೆ ಮಾಡ್ಕೊಳ್ಳಿ. ನಾವು ಮೇ ಇಪ್ಪತ್ತ್ ಮೂರನೇ ತಾರೀಕು ವೈಶಾಖ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡಿ ವಿಶೇಷವಾಗಿ ಸಿಂಹರಾಶಿಯ ಸ್ತ್ರೀಯರಿಗೆ ಒಂದು ಕೈ ಕಟ್ಕೊಳ್ಳೋಕೆ ಒಂದು ಕಂಕಣ ದಾರ ಕೊಡ್ತೀವಿ, ಅದನ್ನು ಕಟ್ಕೊಳ್ಳಿ, ತುಂಬಾ ಅನುಕೂಲ ಆಗತ್ತೆ ನಿಮಗೆ. ಅಷ್ಟೇ ಅಲ್ಲ, ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಎರಡು ನಾಗ್ ನಾಗಿನ ಎರಡು ನಾಗಬಿಂಬಗಳನ್ನ ಕೊಡ್ತೇವೆ. ಅದನ್ನ ಕೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿ ಒಂದೊಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ಹಿಂಗೊಂದು ಆರು ಬಾರಿ ನಿವಾಳಿಸ್ಬಿಟ್ಟು ನಿಮ್ಮ ಮನೆ ಹತ್ರದಲ್ಲಿರುವ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ ಅದನ್ನ. ಸುಬ್ರಹ್ಮಣ್ಯನ ದೇವಸ್ಥಾನ ಆದ್ರೂ ಒಳ್ಳೇದು, ಇಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಅದನ್ನ ಮಾಡಿ. ಎಲ್ಲಾ ಹೋಮಗಳ ಭಸ್ಮ, ಅದರಲ್ಲಿ ವಿಶೇಷವಾಗಿ ನಾವು ಮಾಡ್ತಾ ಇರತಕ್ಕಂಥದ್ದು ಸೌಭಾಗ್ಯ ಲಕ್ಷ್ಮೀ ಹೋಮ. ನಿಮ್ಮ ಸೌಭಾಗ್ಯ ವೃದ್ಧಿ ಆಗಬೇಕು, ಸೌಮಾಂಗಲ್ಯ ವೃದ್ಧಿ ಆಗಬೇಕು, ಎಲ್ಲ ಒಳ್ಳೇದಾಗಬೇಕು ಅಂತ. ಅದ್ರ ಜೊತೆಗೆ ಸಂತಾನ ಗೋಪಾಲ ಹೋಮ, ಅದ್ರ ಜೊತೆಗೆ ನಾವು ಆಶ್ಲೇಷ ಬಲಿಪೂಜೆ, ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ, ಇಷ್ಟೆಲ್ಲ ಹೋಮಗಳು ಮಾಡ್ತಾ ಇರೋದ್ರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬಹುದು. ಸ್ಕ್ರೀನ್ ಇರತಕ್ಕಂಥ ನಂಬರ್ಗೆ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಸಿಂಹ ರಾಶಿ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ನೋಡಿ, ಒಂದು ಹೊಸದಾದ ಪ್ರಯತ್ನವನ್ನು ಮಾಡಿದ್ದೇನೆ, ವಿಶೇಷವಾಗಿ ಸನ್ನಿಧಾನದಲ್ಲಿ ಮಾಡಿದ್ದೇನೆ. ಉತ್ತರ Kannada ಜಿಲ್ಲೆಯ ಹೊನ್ನಾವರ ತಾಲೂಕಿನ ಧರ್ಮಶಾಲೆ ಅನ್ನುವಂತಹ ಒಂದು ಊರಿನಲ್ಲಿ ಇರ್ತಕ್ಕಂತಹ ಏನು ಬಾಣಲಿಂಗ ಸ್ವರೂಪಿ ಸುಬ್ರಹ್ಮಣ್ಯನ ಕ್ಷೇತ್ರ. ನಿಮಗೆ ಶಿವಲಿಂಗದಂಗೆ ಕಾಣುತ್ತೆ. ಬಾಣಲಿಂಗದಲ್ಲಿ ಸುಬ್ರಹ್ಮಣ್ಯೇಶ್ವರ ಎರಡು ನಾಗರು ಆ ಪೀಠದಲ್ಲಿಯೇ ಬಂದಿರತಕ್ಕಂಥದ್ದು ಅದ್ಭುತವಾದ ಸನ್ನಿಧಾನ, ತುಂಬಾ ಐತಿಹ್ಯ ಇದೆ. ಅದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ, ಅಥವಾ ಅಪ್ಲೋಡ್ ಮಾಡ್ತೇನೆ ಶೀಘ್ರದಲ್ಲೇ ಮೇನ್ ಚಾನೆಲ್ನಲ್ಲಿ. ಖಂಡಿತವಾಗಿ ನೀವು ಒಂದ್ಸಲ ಬಂದು ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗಿ. ಇಲ್ಲಿಯ ಬಗ್ಗೆಯೂ ಸಹ ನಾನು ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ತೇನೆ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾರೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.